ಇಲ್ಲಿ ಕಾಂಗ್ರೆಸ್ ಶಾಸಕರೇ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಒತ್ತಡನ ಹೇರ್ತಾ ಇದ್ದಾರೆ. ಒಂದು ಐದು ಗ್ಯಾರಂಟಿಗಳಲ್ಲಿ ನೀವು ಮುಖ್ಯವಾಗಿ ಎರಡು ಗ್ಯಾರಂಟಿಗಳನ್ನ ನೀವು ಸ್ಟಾಪ್ ಮಾಡಲೇಬೇಕು, ಜನರಿಗೆ ನೀಡಬಾರ್ದು. ಯಾಕೆಂದರೆ ಕಾಂಗ್ರೆಸ್ ಫಲಿತಾಂಶ ನಾವು ನೋಡಿದ್ಮೇಲೆ ಜನರಿಗೆ ಈ ಒಂದು ಗ್ಯಾರಂಟಿಗಳ ಅವಶ್ಯಕತೆ ಇಲ್ಲ ಅನಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ ಇದೆ ಈ ಒಂದು ಗ್ಯಾರಂಟಿಗಳ ಯೋಜನೆಯ ಬಂದ್ ಬಗ್ಗೆ, ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಗ್ಯಾರಂಟಿ ಯೋಜನೆಗಳನ್ನ ಬಳಸಿದರೆ ಪ್ರತಿನಿತ್ಯನೂ ಕೂಡ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ, ಯಾಕಂದರೆ ಕೂಡ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ಗಳನ್ನ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿದೆ ಏನಂತ ಒಂದಿದೆ ಅಂದರೆ, ಜನರ ಫಲಿತಾಂಶ ಕಾಂಗ್ರೆಸ್ ಗ್ಯಾರಂಟಿಗಳ ಅವಶ್ಯಕತೆ ಇಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಬಿ ಜೆ ಪಿಗೆ ಓಟ್ ಹಾಕಿದರೆ ಅದರಿಂದ ಇವ್ರಿಗಾರಿಗೂ ಕೂಡ ಗ್ಯಾರಂಟಿ ಬೇಕಾಗಿಲ್ಲ. ಗ್ಯಾರಂಟಿ ಬೇಕಾಗಿದ್ರೆ ಅದು ಯೂಸ್ ಆಗ್ತಿದ್ದಿದ್ರೆ ಇವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಒಂದು ಮತ ನೀಡ್ತಿದ್ರು. ಯಾರಿಗೂ ಕೂಡ ಏನು ಯೂಸ್ ಆಗದೆ ಇರೋದ್ರಿಂದ ಇವಾಗ ಎಲ್ಲರೂ ಕೂಡ ಒಂದು ಬಿ ಜೆ ಪಿಗೆ ಮತ ನೀಡಿದರೆ ಅದರಿಂದ ಯಾಕೆ ಪ್ರತಿ ತಿಂಗಳು ಕೂಡ ನಾವು ಎರಡು ಸಾವಿರ ಕೊಡಬೇಕು, ಉಚಿತ ಬಸ್ನ ಕೊಡಬೇಕು, ಫ್ರೀ ಕರೆಂಟ್ಗಳನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಶಾಸಕರು ಒಂದು ಸಿ ಎಂ ಸಿದ್ದರಾಮಯ್ಯ ಅವರಿಗೆ. ಇವಾಗ ಇದರಿಂದ ಅವರು ಮುಖ್ಯವಾಗಿ ಎರಡು ಗ್ಯಾರಂಟಿಗಳನ್ನ ಬಂದ್ ಮಾಡೋಕ್ಕೆ ಒಂದು ಸಲಹೆಯನ್ನು ಕೂಡ ನೀಡಿದರೆ, ಒಂದು ಉಚಿತ ಬಸ್ ಪ್ರಯಾಣ ಏನು ಮಹಿಳೆಯರು ಪ್ರತಿನಿತ್ಯನೂ ಕೂಡ ಮಾಡ್ತಾ ಇದ್ದಾರೆ, ಪ್ರತಿದಿನನೂ ಕೂಡ ಎಷ್ಟೊಂದು ಜನ ಮಹಿಳೆಯರು ಬಳಸ್ತಾ ಇದ್ದಾರೆ. ಈ ಒಂದು ಯೋಜನೆಯಿಂದ ಸಾಕಷ್ಟು ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗಿರುತ್ತೆ, ಎಕ್ಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೊಂದು ತುಂಬಾ ಹೆಲ್ಪ್ ಆಗಿರುತ್ತೆ. ಒಂದು ಪ್ರತಿನಿತ್ಯನೂ ಕೂಡ ಬಸ್ ಚಾರ್ಜ್ ಕೊಡೋದು ತಪ್ಪಿರುತ್ತೆ ಅವ್ರಿಗೆ, ಅದರಲ್ಲೂ ಕೂಡ ಎಷ್ಟೊಂದು ಸೇವಿಂಗ್ಸ್ ಆಗಿರುತ್ತೆ. ಇವಾಗ ಆ ಒಂದು ಯೋಜನೆ ಕೂಡ ಬಂದ್ ಮಾಡಬೇಕು ಅಂತ ಒಂದು ಶಾಸಕರು ಒಂದು ಒತ್ತಡನ ಏರ್ತಾ ಇದ್ದಾರೆ. ಇದು ಬಂದ್ ಮಾಡಿದ್ರೆ ಕೆಲವ್ರು ಖುಷಿ ಪಡ್ತೀರಾ, ಕೆಲವ್ರಿಗೆ ಒಂದು ಬೇಜಾರಾಗುತ್ತೆ. ಯಾಕೆಂದರೆ ಈ ಶಕ್ತಿ ಯೋಜನೆ ಬಂದ ಮೇಲೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ, ಮತ್ತು ಪುರುಷರಿಗೂ ಕೂಡ ತೊಂದರೆ ಆಗಿದೆ. ಯಾಕಂದರೆ ಸರಿಯಾಗಿ ಬಸ್ ಹತ್ತಕ್ಕಾಗ್ತಾಯಿಲ್ಲ, ಸರಿಯಾಗಿ ಬಸ್ ಸಿಕ್ಕಾಗ್ತಾಯಿಲ್ಲ. ಈ ರೀತಿ ಸಾಕಷ್ಟು ಕಂಪ್ಲೇಂಟ್ಸು ಶಕ್ತಿ ಯೋಜನೆ ಮೇಲೇ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಿದ್ರು, ಅರ್ಧಕ್ಕರ್ಧ ಜನ. ಇವಾಗ ಈ ಒಂದು ಯೋಜನೆನೇ ಬಂದ್ ಮಾಡಿ ಅಂತ ಶಾಸಕರು ಕೂಡ ಒಂದು ಒತ್ತಡನ ಹೇಳ್ತಾ ಇದ್ದಾರೆ. ಮತ್ತು ಇವಾಗ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿನ ಕೊಡ್ತಿದ್ರು ಕಾಂಗ್ರೆಸ್ ಸರ್ಕಾರ. ಇಲ್ಲಿ ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದೇ ಅಂದರೆ, ಮಹಿಳೆಯರು ಎಲ್ಲರೂ ಕೂಡ ಓಟ್ ಹಾಕಿದ್ರು ಕೂಡ ನಾವು ಗೆದ್ಬಿಡ್ತಿದ್ವಿ. ಇಲ್ಲಿ ಎಷ್ಟೊಂದು ಜನ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದಾರೆ. ಆದರೆ ಎರಡೆರಡು ಸಾವಿರ ರೂಪಾಯಿ ಪಡ್ಕೊಂಡು ಏನು ಪ್ರಯೋಜನ ಬಂತು ನಮ್ಗೆ, ಯಾವುದೇ ಥರದ ಓಟ್ ಹಾಕಿಲ್ಲ, ಕಾಂಗ್ರೆಸ್ ಹತ್ರ ಹಣ ಇಸ್ಕೊಂಡು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ, ಕಾಂಗ್ರೆಸ್ ಆಗಿರಲಿ ಬಿ ಜೆ ಪಿ ಆಗಿರಲಿ, ಯಾವುದೇ ಒಂದು ಗೌರ್ಮೆಂಟ್ ಯೋಜನೆ ನಿಮಗೆ ಹಣ ಬರುತ್ತೆ ಅಂದರೆ ಅವರೇನು ಅವ್ರ ಸ್ವಂತ ದುಡ್ಡನ್ನ ದುಡ್ದು ನಿಮಗೆ ದುಡ್ಡು ಕೊಡಲ್ಲ. ಇಲ್ಲಿ ನಿಮ್ಮ ಹತ್ರ ಪ್ರತಿಯೊಂದು ಪ್ರಾಡಕ್ಟ್ಸ್ ತಗೊಂಡಾಗ ಅಥವಾ ನೀವೇನಾದರೂ ಇನ್ಕಮ್ ಜಾಸ್ತಿ ಇದ್ದು ಟ್ಯಾಕ್ಸ್ ಕಟ್ಟೋರಿಂದನೂ ಕೂಡ ದುಡ್ಡನ್ನ ಪಡ್ಕೊಂಡು ನಿಮಗೆ ಅಮೌಂಟ್ನ ಅಲ್ಲಿ ಕೊಡ್ತಾ ಇರೋದು. ಒಟ್ನಲ್ಲಿ ಟ್ಯಾಕ್ಸ್ ಅಮೌಂಟ್ ಜನರ ದುಡ್ಡನ್ನೇ ಜನರಿಗೆ ಅಲ್ಲಿ ಸರ್ಕ್ಯುಲೇಟ್ ಆಗ್ತಾ ಇರೋದಷ್ಟೇ. ಅಲ್ಲಿ ಯಾರು ಕೂಡ ಅವ್ರ ಸ್ವಂತ ದುಡ್ಡನ್ನ ಖರ್ಚು ಮಾಡ್ತಾ ಇಲ್ಲ. ಅದನ್ನ ನಾವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ.
ಆದರೆ ಈ ಒಂದು ಯೋಜನೆಗಳನ್ನ ನಾವು ಜಾರಿ ಮಾಡಿದ್ವಿ, ಈ ಒಂದು ಜ ಯೋಜನೆಗಳನ್ನ ನಾವು ತಂದಿದ್ದು ಫಸ್ಟು ಜನರಿಗೆ. ಯಾವ ಒಂದು ಸರ್ಕಾರನೂ ಕೂಡ ಕೊಡ್ತಾ ಇರಲಿಲ್ಲ. ಇಂಡಿಯಾದಲ್ಲಿ ಎಲ್ಲೂ ಕೂಡ ಈ ರೀತಿ ಇರಲಿಲ್ಲ. ಈ ರೀತಿ ಎಲ್ಲ ಕೊಟ್ಟು ಕೂಡ ಈ ಒಂದು ಅಧಿಕಾರಕ್ಕೆ ಬಂದಿಲ್ಲ ಅಂದರೆ ಅವ್ರಿಗೂ ಕೂಡ ಡೆಫಿನೆಟ್ಲಿ ಸ್ವಲ್ಪ ಬೇಜಾರಾಗುತ್ತೆ. ಅದರಿಂದ ಕೆಲವು ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಒಂದು ಈ ರೀತಿ ಪ್ರೆಷರ್ಗಳನ್ನ ಹಾಕ್ತಾ ಇದ್ದಾರೆ. ಇದು ಏನಾಗುತ್ತೆ ಅಂತ ನಾವು ಸ್ವಲ್ಪ ದಿನದಲ್ಲಿ ಕಾಯ್ದು ನೋಡಬೇಕಾಗುತ್ತೆ. ಸದ್ಯಕ್ಕೆ ಯಾವುದೇ ಥರದ ಏನು ಡಿಸಿಷನ್ ತೊಗೊಂಡಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲ ಗ್ರೂಪ್ಸಲ್ಲೂ ಕೂಡ.